ಶಿವಾಗಮಗಳಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭೂತಲೆ ತದಾ ತದಾವತಾರೋಯಂ ಗಣೇಶಸ್ಯ ಮಹೀತಲೆ ಎಂಬುದಾಗಿ ಉಲ್ಲೇಖವನ್ನು ನಾವು ಕಾಣ್ತೇವೆ. ಈ ಧರಿತ್ರಿಯಲ್ಲಿ ಧರ್ಮವು ಗ್ಲಾನಿಯಾದಾಗ ಶಿವನ ಪಂಚಮುಖಗಳಿಂದ ಜಗದ್ಗುರು ಪಂಚಾಚಾರ್ಯರು ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಮತ್ತು ಕಲಿಯುಗಗಳಲ್ಲಿ ವಿಭಿನ್ನ ನಾಮಗಳಿಂದ ಅವತರಿಸಿ ಬರ್ತಾರೆ ಅಂತಕ್ಕಂಥದ್ದನ್ನು ನಾವು ಕಂಡುಕೊಳ್ತೇವೆ. ಈ ನಿಟ್ಟಿನಲ್ಲಿ ಈ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಮಹಾಪೀಠವು ಪಂಚಪೀಠಗಳಲ್ಲಿ ದ್ವಿತೀಯ ಪೀಠವಾಗಿದ್ದು, ಈ ಪೀಠದ ಪರಂಪರೆಯಲ್ಲಿ ವೈಶಾಖ ಶುದ್ಧ ತದಗಿಯಲ್ಲಿ ಉಜ್ಜಯಿನಿ ಪೀಠದ ಗೋತ್ರ ಪುರುಷನಾಗಿರ್ತಕ್ಕಂಥ ನಂದಿ ವಾಹನ ಆ ಯಾವ ಬಸವ ಜಯಂತಿಯನ್ನ ಇದೇ ಸಂದರ್ಭದಲ್ಲಿ ತದಗಿಯೊಳಗೆ ಆಚರಣೆ ಮಾಡಿದ್ರೆ, ವೈಶಾಖ ಶುದ್ಧ ಪಂಚಮಿಯಂದು ಮರಳು ಸಿದ್ದೇಶ್ವರ ಮಹಾರಥೋತ್ಸವ ಮತ್ತು ಜಗದ್ಗುರು ಧಾರುಕಾಚಾರ್ಯರ ಜಯಂತಿ ಯುಗಮಾನೋತ್ಸವವನ್ನು ನಾವು ಆಚರಿಸಿಕೊಂಡು ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈ ಪೀಠ ಮೂಲ ಸ್ಥಾನ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ವಟಕ್ಷೇತ್ರ ಸಿದ್ದೇಶ್ವರಲಿಂಗದಿಂದ ಆವಿರ್ಭವಿಸಿರ್ತಕ್ಕಂಥ ಮರುಳಾರಾಧ್ಯರು ಅಲ್ಲಿ ಧರ್ಮ ಗ್ಲಾನಿರಿ ಆದಾಗ ಕರ್ನಾಟಕದಲ್ಲಿರ್ತಕ್ಕಂತಹ ಈ ವಿಜಯನಗರ ಆಳ್ವಿಕೆಯ ಒಂದು ಸಾಮ್ರಾಜ್ಯದಲ್ಲಿ ಸದ್ಧರ್ಮ ಸಿಂಹಾಸನವನ್ನು ಸ್ಥಾಪಿಸಿ ಅವಿಚ್ಛಿನ್ನವಧಾರೆಯಾಗಿ 6000 ಶಾಖಾ ಮಠಗಳು ಉಳ್ಳಂತ ಒಂದು ಮಹಾಪೀಠವಾಗಿದ್ದು, ಅನುಚಾನವಾಗಿ ಜಾತಿ ಮತ ಪಂಥಗಳನ್ನದೇ ಎಲ್ಲಾ ವರ್ಗದವರಿಗೂ ಆಶ್ರಯ ಕೊಟ್ಟಿರ್ತಕ್ಕಂಥ ಒಂದು ಮಹಾಪೀಠ ಈ ಉಜ್ಜಯಿನಿ ಪೀಠದ ಮರುಳಾರಾಧ್ಯರ ಸಿಂಹಪಾಲು ಅಂತ ಹೇಳಲಿಕ್ಕೆ ನಮಗೆ ಇಚ್ಛೆ ಆಗ್ತದೆ. ಉಜ್ಜಯಿನಿ ಪೀಠದಲ್ಲಿ 112 ಜನ ಜಗದ್ಗುರುಗಳು ಆಗಿ ಹೋಗಿದ್ರು ಸಹ 105ನೇ ಜಗದ್ಗುರುಗಳು ಮುಗಲವಳ್ಳಿಯಲ್ಲಿ ಜನಿಸಿರ್ತಕ್ಕಂಥ, ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕು ಮುಗಲವಳ್ಳಿಯಲ್ಲಿ ಜನಿಸಿರ್ತಕ್ಕಂತಹ ಗುರುಸಿದ್ಧ ಜಗದ್ಗುರುಗಳು ಈ ಪೀಠದ 105ನೇ ಜಗದ್ಗುರುಗಳಾಗಿ ಪಾದವಿನ್ಯಾಸವನ್ನು ಮಾಡಿ ಅವರು ಉಜ್ಜಯಿನಿ ಪೀಠದ ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥ ಮಂಗಾಪುರ ಗ್ರಾಮದಲ್ಲಿ ಅವರು ಶಿವಯೋಗ ಸಮಾಧಿ ಇವತ್ತು ವಿರಾಜಮಾನವಾಗಿದೆ. ಅವರು ಎಲ್ಲಿ ಪಾದವಿನ್ಯಾಸವನ್ನು ಮಾಡಿದಾರೋ ಆ ಎಲ್ಲ ಸ್ಥಳಗಳು ಜಾಗೃತ ಸ್ಥಳವಾಗಿದ್ದಾವೆ ಇವತ್ತು. ಹಾಗೆಯೇ 106ನೇ ಜಗದ್ಗುರು ಚನ್ನಬಸವ ಶಿವಾಚಾರ್ಯರು, 107ನೇ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರು, ಚಿತ್ರದುರ್ಗ ಜಿಲ್ಲೆ ಜಗಳೂರು ತಾಲೂಕು ಬಂಗಾರನಾಯಕನಹಳ್ಳಿ ಅವರು ಜನ್ಮವೆತ್ತುತ್ತಾರೆ. ಆನಂತರ 107ನೇ ಜಗದ್ಗುರುಗಳು, 108ನೇ ಜಗದ್ಗುರು ಸಿದ್ದೇಶ್ವರಲಿಂಗರು, ಸಿದ್ದೇಶ್ವರ ಶಿವಾಚಾರ್ಯರು, ನಂತರ ಮರುಳಾರಾಧ್ಯ ಶಿವಾಚಾರ್ಯರು, ಮರುಳಸಿದ್ಧ ಶಿವಾಚಾರ್ಯರು, ಇವತ್ತು 112ನೇ ಜಗದ್ಗುರು ಪುನಃ ಸಿದ್ಧಲಿಂಗ ಭಗವತ್ಪಾದರು ಈ ಪೀಠವನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ಹೆಮ್ಮೆಯ ವಿಚಾರ. ಈ ಪೀಠದ ಒಂದು ಧಾರ್ಮಿಕ ನಿಬಂಧನೆಗಳೇನಿದೆ ಅಂದ್ರೆ, ಇಂದಿನ ಸಿದ್ಧಲಿಂಗ ಭಗವತ್ಪಾದರು ಏನು ठರಾವ್ ಮಾಡಿದಾರಂದ್ರೆ, ಪಂಚಪೀಠಗಳ ಶಾಖಾ ಮಠಗಳು ತಾಲೂಕಿಗೊಂದಾದ್ರೂ ಇರಬೇಕು, ಆ ಪಟ್ಟದ ಚರಪಟ್ಟಾಧಿಕಾರಿಗಳು ಧರ್ಮವನ್ನ ಉಪದೇಶ ಮಾಡೋದ್ರ ಜೊತೆಲೆ ಗೋಶಾಲೆಯನ್ನ ನಿರ್ಮಿಸಿಕೊಂಡು ಸದ್ಗ್ರಂಥಗಳಾಗಿರ್ತಕ್ಕಂಥ ಶಿವಾಗಮಗಳನ್ನ, ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನ, ಲಿಂಗಧಾರಣ ಚಂದ್ರಿಕೆಯನ್ನ ಮತ್ತು ಶ್ರೀಕರ ಭಾಷ್ಯವನ್ನ, ಹಾಗೆ ಬಸವಾದಿ ಶಿವಶರಣರ ಸಮಗ್ರ ವಚನ ಸಾಹಿತ್ಯವನ್ನ ಶೇಖರಿಸಿಟ್ಟು ಈ ನಾಡಿನಲ್ಲಿರ್ತಕ್ಕಂಥ ಕೊಳೆಯನ್ನ ತೊಳೆಯುವಂತ ಶಕ್ತಿಯನ್ನ ಈ ಪೀಠದ ಜಗದ್ಗುರುಗಳು ಮಾಡ್ಕೊಂಡು ಬಂದಿದ್ದಾರೆ. ಈ ಗುರುವರ್ಗವನ್ನ ಗುರುಹು ಆಚಾರ್ಯ ಆರಾಧ್ಯ ಗಣಾಧೀಶೋ ಶಿವದ್ವಿಜ ಋತ್ವಿಜೋ ದೇಶಿಕಾಧ್ಯಕ್ಷ ಗೌರವ ಸ್ಥಿರಜಂಗಮಃ ದೀಕ್ಷಾ ವಿದಾರ್ಯ ಬ್ರಹ್ಮಜ್ಞ ಮುಖ್ಯನಾಮ ತ್ರಯೋದಶಃ ಅಂತ ಹೇಳ್ತಾರೆ ಶಿವಾಗಮಗಳಲ್ಲಿ. ಈ ಗುರುವರ್ಗ 13 ವಿಭಾಗವಾಗಿದ್ರೂ ಸಹ ಪ್ರಧಾನವಾಗಿ ಒಂದು ಮಠಾಧಿಕಾರಿಗಳು, 2 ಪಟ್ಟಾಧಿಕಾರಿಗಳು, 3 ಮಹಾಚಾರ್ಯರು ಎಂಬತಕ್ಕಂಥ ಪ್ರಭೇದಗಳುಳ್ಳದಾಗಿದ್ದು, ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂಥ ಮಠಾಧಿಕಾರಿಗಳು ಷೋಡಶ ಕರ್ಮಗಳಿಗೆ ಅಧಿಕಾರಿಗಳಾಗಿದ್ದರೆ, ತಾಲೂಕಿಗೊಂದಿರ್ತಕ್ಕಂಥ ಶಾಖಾ ಮಠದ ಪಟ್ಟಾಧಿಕಾರಿಗಳು ದೀಕ್ಷೆಯ ಹಕ್ಕು ಮತ್ತು ಕರ್ತವ್ಯಗಳನ್ನು ಒಳಗೊಂಡಿರ್ತಕ್ಕಂಥವರಾಗಿದ್ದಾರೆ. ಶ್ರಾವಣ ಮಾಸದ ಶಿವಪೂಜಾ ಅನುಷ್ಠಾನ, ಧನುರ್ಮಾಸದ ಶಿವಪೂಜಾ ಅನುಷ್ಠಾನ ಮತ್ತು ದೇವಾಲಯಗಳ ಪ್ರತಿಷ್ಠಾಪನೆಗಳಲ್ಲಿ ಪ್ರಾಣ ಪ್ರತಿಷ್ಠೆಯನ್ನ, ಮಂತ್ರ ಜಪವನ್ನ, ನೇತ್ರೋನ್ಮೀಲನವನ್ನ ಮಾಡೋಣದ್ರ ಜೊತೆಲೆ ಶೈವಾಗ್ನಿ ಕಾರ್ಯದಲ್ಲಿ, ವೈದಿಕಾಗ್ನಿಮುಖ ಕಾರ್ಯದಲ್ಲಿ, ಹಾಗೆಯೇ ಕ್ರಿಯಾಸಾರೋಕ್ತ ಅಗ್ನಿಮುಖ ಕಾರ್ಯದಲ್ಲಿ, ನಿತ್ಯಾಗ್ನಿಮುಖ ಕಾರ್ಯದಲ್ಲಿ, ರಥಾಂಗ ಹೋಮಗಳಲ್ಲಿ ಬ್ರಹ್ಮನ ಸ್ಥಾನವನ್ನ ಅಲಂಕರಿಸಿ ಇವರು ಈ ಲೋಕದಲ್ಲಿರ್ತಕ್ಕಂತಹ ದುರ್ಭಿಕ್ಷೆ ಮತ್ತು ಅನಾವೃಷ್ಟಿಯನ್ನು ನಿವಾರಣೆ ಮಾಡೋಣದ್ರ ಮುಖಾಂತರ ಸುವೃಷ್ಟಿ ಸುಭಿಕ್ಷೆಯನ್ನು ತಂದುಕೊಡ್ತಕ್ಕಂಥ ಒಂದು ಮಹಾಪೀಠ ಯಾವ್ದಾದ್ರು ಇದ್ರೆ ಅದನ್ನು ಉಜ್ಜಯಿನಿ ಮಹಾಪೀಠ ಅಂತ ಕರೀತಾರೆ.